ಮಕ್ಕಳಿಗೆ ಐಸ್ ಕ್ಯಾಂಡಿ, ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಅದೇ ಥರ ಐಸ್ ಕ್ಯಾಂಡಿ ಮಾಡೋದು ಹೇಗೆ ಅಂತ ಅಂದರೆ, ಐಸ್ ಕ್ಯಾಂಡಿ ಅಂದರೆ ಐಸಿಂದ ಮಾಡೋದಲ್ಲ, ಐಸಿಂದ ಮಾಡೋವಂಥ ಐಸ್ ಕ್ಯಾಂಡಿಯನ್ನು ತಿಂದರೆ ಗಂಟ್ಲು ಹಾಳಾಗುತ್ತೆ, ಮಕ್ಕಳಿಗೆ ನೆಗಡಿ ಶೀತ ಇದೆಲ್ಲ ಬರುತ್ತೆ. ಆದರೆ ಈ ವಾಟರ್ ಮೆಲನ್ನಿಂದ ಐಸ್ ಕ್ಯಾಂಡಿ ಮಾಡೋದು ಹೇಗೆ ಅಂತ, ವಾಟರ್ ಮೆಲನ್ನ ಐಸ್ ಕ್ಯಾಂಡಿ ಬಡ ಮಕ್ಕಳ ಶಾಲೆಯ ಸಲುವಾಗಿ ವಿಡಿಯೋ ಮಾಡುತ್ತಿದ್ದೇನೆ, ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟು ಏನು ಮಾಡಬೇಕಂತಂದರೆ, ಕೋ ಇದು ವಾಟರ್ ಮೆಲನನ್ನು ಅಂದರೆ ಕಲ್ಲಂಗಡಿ ಹಣ್ಣನ್ನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಸ್ಲೈಸ್ ಮಾಡ್ಕೋಬೇಕು. ಸ್ಲೈಸ್ ಮಾಡಿಕೊಂಡು ಒಂದೊಂದೇ ಸ್ಲೈಸ್ಗಳಲ್ಲಿರುವಂಥ ಬೀಜ ಬೀಜ ಇರುತ್ತೆ ಸ್ಲೈಸಲ್ಲಿ, ಆ ಬೀಜಗಳನ್ನೆಲ್ಲ ಒಂದೊಂದಾಗಿ ಬಿಡಿಸ್ಕೋಬೇಕು. ಯಾವುದ್ರಲ್ಲೂ ಬೀಜ ಇರಬಾರ್ದು, ಬೀಜ ಇದ್ದರೆ ಅದು ಸರಿ ಹೋಗಲ್ಲ ತಿನ್ನುವಾಗ. ಅದಕ್ಕಾಗಿ ಎಲ್ಲದರಲ್ಲೂ ಬೀಜ ಅದು ಸುಲಭವಾಗಿ ಬರುತ್ತೆ, ಚಾಕುನಲ್ಲಿ ತಗೊಂಡು ತೆಗಿಬೋದು, ಕೈಯಲ್ಲೂ ತೆಗಿಬೋದು. ಅದೆಲ್ಲ ಬೀಜಗಳನ್ನು ತೆಗೆದುಬಿಟ್ಟು ಆಮೇಲೆ ಚಿಕ್ಕ ಚಿಕ್ಕ ಕಡ್ಡಿಗಳನ್ನು, ಇವಾಗ ನಾವು ಐಸ್ ಕ್ಯಾಂಡಿಯಲ್ಲಿ ಕಡ್ಡಿ ಇರುತ್ತಲ್ವ, ಆ ಥರದ್ದು ಚಿಕ್ಕ ಕಡ್ಡಿಗಳನ್ನು ತಗೋಬೇಕು. ಆ ಚಿಕ್ಕ ಕಡ್ಡಿಗಳನ್ನು ತಗೊಂಡು ಎಲ್ಲ ಒಂದೊಂದಾಗಿ ಎಲ್ಲ ಆ ತುಂಡುಗಳಿಗೆ, ಕಲ್ಲಂಗಡಿ ಹಣ್ಣಿನ ತುಂಡುಗಳಿಗೆ ಒಂದೊಂದಾಗಿ ಬುಡದಿಂದ ಚುಚ್ಚಬೇಕು. ನಾವು ಐಸ್ ಕ್ಯಾಂಡಿ ಹೇಗಿರುತ್ತಲ್ಲ, ಆ ಐಸ್ ಕ್ಯಾಂಡಿಗೆ ಹೇಗೆ ಚುಚ್ತಾರಲ್ಲ ಅದೇ ಥರ ಎಲ್ಲನೂ ಚುಚ್ಕೋಬೇಕು. ಎಲ್ಲ ಇದು ಈ ರೀತಿಯಲ್ಲಿ ಒಂದೊಂದೇ ಆಗಿ ಚುಚ್ಕೋಬೇಕು. ನೋಡಿ, ಚುಚ್ಚಿದಾಗ ಹೇಗೆ ಕಾಣುತ್ತೆ ನೋಡಿ, ಆ ಥರ ಚುಚ್ಕೋಬೇಕು. ಚುಚ್ಕೊಂಡು ಎಲ್ಲನೂ ಒಂದು ಕಡೆ ಇಟ್ಕೋಬೇಕು. ಒಂದೊಂದೇ ಆಗಿ ಚುಚ್ಕೋ ಇದು ಎಲ್ಲ ಕಡ್ಡಿಗಳನ್ನು ತಗೊಂಡು ಚುಚ್ಚಿ ಅದು ಬೀಜಗಳನ್ನೆಲ್ಲ ತೆಗೆದು ತೆಗೆದು ಮುಂಚೆ ಇಟ್ಕೊಂಡಿರ್ತೀವಲ್ಲ, ಆ ಥರ ಚುಚ್ಕೊಂಡು ಒಂದೊಂದೇ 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 ಕಪ್ಪಲ್ಲಿ ಇಡ್ತಾ ಹೋಗ್ಬೇಕು. ಕಪ್ಪಲ್ಲೂ ಇಟ್ಕೋಬೋದು, ಅಥವಾ ನೀವು ಪ್ಲೇಟಲ್ಲಿ ಬೇಕಾದರೂ ಇಟ್ಕೋಬೋದು, ಅಥವಾ ಪ್ಲಾಸ್ಟಿಕ್ಕದ್ದು ದೊಡ್ಡ ಡಬ್ಬದಲ್ಲೂ ಇಡ್ಬೋದು. ನಾನು ನನ್ನ ಹತ್ರ ಕಪ್ಪಿತ್ತು, ಹಾಗಾಗಿ ಕಪ್ಪಲ್ಲಿ ಇಟ್ಟಿದ್ದೀನಿ. ಉದ್ದ ಉದ್ದ ಗ್ಲಾಸಲ್ಲೂ ಇಡ್ಬೋದು. ಉದ್ದ ಗ್ಲಾಸ್ ಇದ್ದರೆ ಒಳ್ಳೆಯದು, ಫುಲ್ ಅದು ಬರುತ್ತೆ. ನಮ್ಮ ಹತ್ರ ಉದ್ದ ಗ್ಲಾಸು ತಂದಿದ್ದಿರಲಿಲ್ಲ, ಅದಕ್ಕಾಗಿ ಚಿಕ್ಕ ಚಿಕ್ಕ ಕಪ್ಪುಗಳಿದ್ವು. ಆ ಚಿಕ್ಕ ಚಿಕ್ಕ ಕಪ್ಪುಗಳಲ್ಲಿ ಒಂದೊಂದಾಗಿ ಇಡ್ತಾ ಹೋಗಬೇಕು. ಆಮೇಲೆ ಏನು ಮಾಡಬೇಕಂತಂದರೆ ಸ್ವಲ್ಪ ಶುಗರ್ ತೊಗೋಬೇಕು. ಶುಗರನ್ನು ಇದ್ರ ಮೇಲೆ ತೊಗೊಂಡು ಇವಾಗ ಇಟ್ಕೊಂಡಿರ್ತೀವಲ್ಲ ಎಲ್ಲನೂ ಕಪ್ಪಲ್ಲಿ ಇಟ್ಟ ಮೇಲೆ ಶುಗರನ್ನು ತಗೋಬೇಕು. ಶುಗರನ್ನು ತಗೊಂಡು ಒಂದೊಂದಾಗಿ ಅದನ್ನು ಎಲ್ಲನೂ ಏನು ಮಾಡಬೇಕು, ಶುಗರಲ್ಲಿ ಉರುಳಾಡಿಸ್ಬೇಕು. ಅಂದರೆ ಮೇಲೆ ಕೆಳಗೆ ಎಲ್ಲ ಶುಗರು ಅದಕ್ಕೆ ಇದು ಕಲ್ಲಂಗಡಿ ಹಣ್ಣು ಸಿಹಿಯಾಗಿ ಇರುತ್ತದೆ, ಆದರೆ ಶುಗರಲ್ಲಿ ಅದನ್ನು ಅಡ್ಡಾಡಿಸಿದ್ರೆ ಚ ಫುಲ್ ಉರುಳಾಡಿಸಿದ್ರೆ ಫುಲ್ ಶುಗರ್ ಹಿಡ್ಕೊಳ್ಳುತ್ತೆ ಅದಕ್ಕೆ. ಅಂದರೆ ಜಾಸ್ತಿ ಸ್ವೀಟ್ಗಳು ಬೇಕಾಗಿಲ್ಲ, ಯಾಕಂದರೆ ಇವಾಗ ಸಕ್ಕರೆ ಜಾಸ್ತಿ ತಿನ್ನೋದು ಅಪಾಯಕಾರಿಯೇ. ಹಾಗಾಗಿ ಸ್ವಲ್ಪನೇ ಶು ಸ್ವಲ್ಪ ಅದನ್ನು ತಗೊಂಡು ಫುಲ್ ಈ ಥರ ಉರುಳಾಡಿಸ್ಬೇಕು. ಉರುಳಾಡಿಸಿದ ಮೇಲೆ ಶುಗರನ್ನು ತಗೊಂಡು ಒಂದೊಂದನ್ನೇ ತಗೊಂಡು ಒಂದೊಂದೇ ಕ್ಯಾಂಡಿ ತಗೊಂಡು ಅದ್ರ ಮೇಲೆ ಈ ಥರ ಉರುಳಿಸ್ಬೇಕು. ನೋಡಿ ಹೇಗೆ ಉರುಳಿಸ್ತಾ ಇದ್ದೀವಿ ಅಂತ. ಆ ಥರ ಎಲ್ಲ ಫುಲ್ ಆ ಕಡೆ ಈ ಕಡೆ ಎಲ್ಲ ಶುಗರು ಅಂಟ್ಕೋಬೇಕು ಅದಕ್ಕೆ. ಅದನ್ನು ತೆಗೆದು ಮತ್ತೆ ಕಪ್ಪಲ್ಲೇ ಇಡಬೇಕು. ಒಂದೊಂದೇ ಒಂದೊಂದೇ ತಗೊಂಡು ಉರುಳಿಸ್ಬೇಕು. ನೋಡಿ ಈ ಥರ ಉರುಳಿಸಿ ಅದನ್ನು ಕಪ್ಪಲ್ಲಿ ಇಡ್ತಾ ಹೋಗಬೇಕು. ಒಂದೊಂದೇ ಒಂದೊಂದೇ ತಗೊಂಡು ಎಲ್ಲ ಉರುಳಿಸ್ಬಿಟ್ಟು ಒಂದೊಂದಾಗಿ ಅದು ಚೆನ್ನಾಗಿ ಹಿಡಿಬೇಕು ಆ ಕಡೆಗೆ ಈ ಕಡೆಗೆ. ಅಂದರೆ ಜಾಸ್ತಿ ಏನು ಹಾಕೋದು ಬೇಡ, ಸ್ವಲ್ಪ ಉರುಳಾಡ್ಸಿದ್ರೆ ಅದು ಸ್ವಲ್ಪ ಹೀರ್ಕೊಳ್ಳುತ್ತೆ ಅಷ್ಟೇ. ಜಾಸ್ತಿ ಸ್ವೀಟ್ಸನ್ನು ಮಕ್ಕಳು ತಿನ್ನಬಾರ್ದು, ಹಲ್ಲಿಗೂ ಒಳ್ಳೆಯದಲ್ವಲ್ಲ. ಈ ಥರ ಐಸ್ ಕ್ಯಾಂಡಿ ತಿನ್ನೋ ಬದಲು ಈ ಥರದ್ದು ಇದು ವಾಟರ್ ಮೆಲನ್ ಐಸ್ ಕ್ಯಾಂಡಿ, ಅಂದರೆ ಕಲ್ಲಂಗಡಿ ಹಣ್ಣಿನ ಐಸ್ ಕ್ಯಾಂಡಿ ಅಂತ ಮಾಡ್ಬೋದು. ಈ ಥರ ಉರುಳಿಸಿ ಒಂದೊಂದನ್ನೇ ಉರುಳಿಸಿ ಇಟ್ಕೋಬೇಕು ಕಪ್ಪಲ್ಲಿ. ಕಪ್ಪಲ್ಲಿ ಅಥವಾ ನಿಮ್ಮ ಹತ್ರ ಯಾವ ಪಾತ್ರೆಯಲ್ಲಿ ಯಾವುದ್ರಲ್ಲಾದ್ರೂ ಬೇಕಾದರೆ ಇಟ್ಕೋಬೋದು. ಆ ಥರ ಇಟ್ಕೊಂಡು ಒಂದೊಂದೇ ಇಡ್ತಾ ಹೋಗ್ಬೇಕು. ನೋಡಿ ಯಾವ ಥರ ಇಡ್ತಾ ಇದ್ದೀನಿ, ನೀವು ನೋಡ್ಬೋದು ಯಾವ ಥರ ಇಡ್ತಾ ಇದ್ದೀನಿ ಅಂತ. ಆ ಥರ ಇಟ್ಕೊಂಡು ಅದು ಅಲ್ಲೇ ಕರ್ಗೋಗುತ್ತೆ. ಸಕ್ಕರೆ ಏನಾಗುತ್ತೆ ಅದಕ್ಕೆ ಹಿಡ್ಕೊಂಡು ಅದು ಅಲ್ಲೇ ಕರಗ್ತಾ ಬರುತ್ತೆ ಸಕ್ಕರೆ. ಥರ ಚೆನ್ನಾಗಿ ಎಲ್ಲದಕ್ಕೂ ಹಿಡಿಯುವ ಹಾಗೆ ಅಂಟಿಸ್ಕೋಬೇಕು. ಅದಾದಮೇಲೆ ಒಂದು ಪ್ಲಾಸ್ಟಿಕ್ಕಿದು ಅಥವಾ ಸ್ಟೀಲಿಂದು ಯಾವುದಾದ್ರೂ ನಿಮ್ಮ ಹತ್ರ ಇರುವಂಥದ್ದು ಒಂದು ಬಾಕ್ಸ್ ತಗೊಂಡು ಆ ಬಾಕ್ಸಲ್ಲಿ ಎಲ್ಲ ಕಪ್ಗಳನ್ನು ಇಡಬೇಕು. ಒಂದೇ ಬಾಕ್ಸಲ್ಲಿ ಕಪ್ಗಳನ್ನು ಇಡ್ತಾ ಹೋಗಬೇಕು. ಯಾಕಂದರೆ ಅದನ್ನು ಫ್ರಿಜ್ಜಲ್ಲಿ ಇಡ್ಬೋದು. ಫ್ರಿಜ್ಜಲ್ಲಿ ಇಡೋಕ್ಕೆ ಅದು ನೀಟಾಗಿ ಬರುತ್ತೆ. ಅದರ ಬದಲು ಅದಕ್ಕೆ ಪ್ಲಾಸ್ಟಿಕ್ ಕವರಿಂಗು ಮಾಡ್ಬೋದು. ಬ ಇದಕ್ಕೆ ಒಂದೊಂದೇ ಐಸ್ ಕ್ಯಾಂಡಿಗೆ ಪ್ಲಾಸ್ಟಿಕ್ ಕವರಿಂಗ್ ಮಾಡಿನೂ ಪ್ಲಾಸ್ಟಿಕ್ ಕವರ್ ತಗೊಂಡು ಅದನ್ನು ಅದಕ್ಕೆಲ್ಲ ಕವರಿಂಗ್ ಮಾಡಿನೂ ಇಡ್ಬೋದು. ಕವರಿಂಗ್ ಮಾಡಿನೂ ಬಾಕ್ಸಲ್ಲಿ ಇಡ್ಬೋದು. ಬಾಕ್ಸಲ್ಲಿಟ್ಟು ಅದನ್ನು ಫ್ರೀಝರಲ್ಲಿ ಇಡಬೇಕು. ಫ್ರೀಝರಲ್ಲಿ ಎಲ್ಲಿ ಇದು ಬ ಇದು ಅಲ್ಲಿ ಐಸ್ ಕಟ್ಟುತ್ತಲ್ಲ ಅದರಲ್ಲಿ ಫ್ರೀಝರಲ್ಲಿ ಈ ಥರ ಪ್ಲಾಸ್ಟಿಕ್ ಕವರಿಂಗ್ ಮಾಡಿನೂ ಅದರಲ್ಲಿ ಇಡ್ಬೋದು. ಫ್ರಿಜ್ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇವಾಗ ಒಂದು ಫೋರ್ ಫೈವ್ ಅವರ್ಸೋ ಅಥವಾ ಸಿಕ್ಸ್ ಅವರ್ಸೋ ಇಟ್ಟರೆ ಅದು ಫುಲ್ಲು ಗಟ್ಟಿಯಾಗಿಬಿಡುತ್ತೆ. ಅಥವಾ ಮತ್ತು ಮಧ್ಯಾಹ್ನ ಇಟ್ಟರೆ ನಾಳೆ ಮಧ್ಯಾಹ್ನ ಮಕ್ಕಳು ತಿನ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಗಟ್ಟಿಯಾಗುತ್ತೆ. ಜಲ್ದಿ ಜಲ್ದಿ ಬೇಕಂತ ಅಂದರೆ ಬೆಳಗ್ಗೆ ಇಟ್ಟು ಬೆಳಿಗ್ಗೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆಗೆ ಇಟ್ಟರೆ ಮಧ್ಯಾಹ್ನ ಎರಡು ಗಂಟೆಗೆ ಬಿಸಿಲಿರುತ್ತಲ್ಲ, ಆವಾಗ ಮಕ್ಕಳು ತಿನ್ಬೋದು. ಆದರೆ ರಾತ್ರಿ ಎಲ್ಲ ತಿನ್ನೋಕ್ಕೆ ಕೊಡಬೇಡಿ, ಯಾಕಂದರೆ ಇದಿರುತ್ತೆ. ಇವಾಗ ಮಳೆಗಾಲ, ಬಿಸಿಲಿದ್ದಾಗಷ್ಟೇ ಮಾಡಿ, ಮಳೆಗಾಲದಲ್ಲಿ ಜಾಸ್ತಿ ಮಾಡಬೇಡಿ. ಈ ಬೇಸಿಗೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಐಸ್ ಕ್ಯಾಂಡಿ ಬದಲು ಇದನ್ನು ತಿಂದರೆ ಹೊರಗಡೆಯಿಂದ ಐಸ್ ಕ್ರೀಮು ಅದು ಇದು ತಂದು ತಿನ್ನೋಕ್ಕಿಂತ ಇದು ತುಂಬ ಒಳ್ಳೆಯದು. ಫ್ರಿಜ್ಜಲ್ಲಿ ಫೈವ್ ಅವರ್ಸ್ ಇಲ್ಲ ಸಿಕ್ಸ್ ಅವರ್ಸ್ ಇಡ್ಬೋದು. ಇಲ್ಲ ಇವತ್ತು ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ಫ್ರೀ ಆದಾಗ ಮಾಡಿ ಇಟ್ಬಿಟ್ಟು ಮಾರನೇ ದಿವಸ ಮಧ್ಯಾಹ್ನ ಎರಡು ಗಂಟೆಗೆ ತೆಗೆದು ತಿಂದ್ರೂ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾನು ತಿಂದು ನೋಡಿದ್ದೀನಿ, ನಮ್ಮ ಮನೇಲಿ ಮಕ್ಕಳುಗಳು ತಿಂದಿದ್ದಾರೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳುಗಳೇ ಹೇಳ್ತಾರೆ ನೋಡಿ ಬೇಕಾದರೆ. ಅದನ್ನು ಫ್ರೀಜರಲ್ಲಿಟ್ಟು ಮಾರನೇ ದಿವಸ ಎತ್ಕೊಂಡು ಎಲ್ಲ ತಿಂದರೆ ಸಖತ್ತಾಗಿರುತ್ತೆ. ಐಸ್ ಕ್ಯಾಂಡಿ ತಿಂದ ಥರನೇ ಆಗುತ್ತದು. ಫುಲ್ಲು ತಣ್ಣಗಾಗಿರುತ್ತೆ. ಅಂದರೆ ಇವತ್ತು ಎರಡು ಗಂಟೆಗೆ ಇಟ್ಟರೆ ನಾಳೆ ಎರಡು ಗಂಟೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಫೋರ್ ಫೈವ್ ಅವರ್ಸಲ್ಲಿಯೂ ಚೆನ್ನಾಗಿರುತ್ತೆ, ಆದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಅದಂತೂ full twelve hours twenty four hours ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಮಾಡಿಕೊಂಡು ಮಕ್ಕಳಿಗೆ ಕೊಡ್ಬೋದು. ಇದರಿಂದ ಏನು ಕಲರ್ ಹಾಕಿರೋ ಐಸ್ ಕ್ಯಾಂಡಿ ತಿನ್ನೋ ಅವಶ್ಯಕತೆ ಇಲ್ಲ. ಅದರಿಂದ ಕೋಲ್ಡ್ ಆಯಿತು, ಅದಾಯಿತು, ಇದಾಯಿತು ಅಂತ ಹೇಳ್ತಾರೆ. ಆದರೆ ಮಳೆಗಾಲದಲ್ಲೆಲ್ಲ ಇದನ್ನು ಮಾಡಬೇಡ್ರಿ, ಬಿಸಿಲಿದ್ದಾಗ ಮಾಡ್ಬೋದು. ಆದರೆ ಬೇಸಿಗೆಯಲ್ಲಿ ತುಂಬ ಒಳ್ಳೆಯದಿದು. ಈ ಥರ ಐಸ್ ಕ್ಯಾಂಡಿ ಮಕ್ಕಳಿಗೆ ಹೊರಗಡೆಯಿಂದ ತಂದು ಕೊಡೋ ಬದಲು ಈ ಥರ ಮಾಡಿ ಕೊಟ್ಟರೆ ತುಂಬ ಒಳ್ಳೆಯದು. ಇದು ಫ್ರೀಜರಲ್ಲಿ ಹಾಕಿ ತೆಗೆದ ಮೇಲೆ ಈ ಥರ ಇರುತ್ತೆ ಅದು. ಅದನ್ನು ನೋಡಿ ಕವರೆಲ್ಲ ತೆಗೆದು ಇದು ಮಾಡಿಟ್ಟಿದ್ದೀನಿ ನಾನು. ಆವಾಗ ಇದು ಮಸ್ತಾಗಿರುತ್ತೆ. ಆವಾಗ ನೀವು ಅದನ್ನು ತೆಗಿಬೋದು, ಒಂದೊಂದನ್ನೇ ತೆಗೆದು ಆರಾಮಾಗಿ ತಿನ್ಬೋದು. ಮಕ್ಕಳಿಗಂತೂ ಇದನ್ನು ತಿನ್ನೋಕ್ಕೆ ತುಂಬ ಖುಷಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ನೀವು ಇದನ್ನು ಮಾಡಿ ನೋಡಿ, ಇದು ಚೆನ್ನಾಗಿರುತ್ತೆ. ಬೇರೆ ಬೇರೆ ಹಣ್ಣಿಂದನೂ ಮಾಡ್ಬೋದು, ಬಟ್ ಅದೆಲ್ಲ ಏನಂತಂದರೆ ಸ್ಕ್ವೀಜ್ ಮಾಡಿ ಅದು ಮಾಡಿ ಇದು ಮಾಡಿ ಮಾಡಬೇಕು. ಬಟ್ ಈ ಐಸ್ ಕ್ಯಾಂಡಿ ತುಂಬ ಚೆನ್ನಾಗಿ
Tasty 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 watermelon ice candy. Tasty tasty watermelon ice candy.
ನೋಡಿ ನಮ್ಮ ಮಕ್ಕಳು ಎಷ್ಟು ಖುಷಿಯಿಂದ ತಿಂತಾ ಇದ್ದಾರೆ, ಟೇಸ್ಟಿ ಟೇಸ್ಟಿ ಅಂತ.